ಹಿಂಗೆಲ್ಲ ಮಾತಾಡಿದ್ನ? ಅಷ್ಟು ಪುಂಡಾಗ್ಯಾನ ನಿನ್ನ ತಮ್ಮ.
ಹ್ಞೂ ರೀ, ಅವಂಗ ಮಾಂಜಿ ಮೆಂಬರ್ದು ಕುಮ್ಮಕ್ ಭಾಳ ಐತ್ರಿ. ಹಿಂಗಾಗಿ ಆ ಕುಮ್ಮಕ್ಲಿಂದ ಅಷ್ಟು ಮೆರ್ಯಾಕತ್ತಾನ್ರಿ ಅವ.
ಓಹೋ ಹೋ ಹೋ, ಅವ್ನ್ ಕರೆಂಟ್ ಸಪ್ಲೈ ಅಲ್ಲಿಂದ ಆಕತೈತನ, ಅದಕ್ಕೆ ಜಲ್ಲ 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 ಅಂತ ತುರ್ಯಾಕತೈತೆ ಅದ ಬಲ್ಪ್.
ಹೌದ್ರಿ ಮೆಂಬರ, ಹಿಂದಕ್ಕೆ ಅಪ್ಪಾರ ಇರ್ತಂದಾಗ ನಮ್ಮ ಹಿತ್ತಲ ನ್ಯಾಯ ಬಗೆ ಹರಿದತ್ರಿ. ಮತ್ತೆ ಈಗ ಕೆದ್ರಿ ಕೆದ್ರಿ ನ್ಯಾಯ ತೆಗಿಯಾಕತ್ತಾನ ನೋಡ್ರಿ.
ಹೌದಲ್ಲ, ಸೊಕ್ಕ ನಾ ಮಗಂದ ಅಲ್ಲ, ನಾನಾದ ಸವಾನಾಗಿ ಹಂಚಿಕೊಟ್ಟು ಬಂದವ ನಾನ. ಮತ್ತೇನಂತ ಅವಂದ?
ಅವಂಗ ಹಿರಿಯರು ಹಂಚಿಕೆ ಮಾಡಿಕೊಟ್ಟಿದ್ದು ಸರಿ ಅಲ್ಲ ಅಂತ್ರಿ. ಅವಂಗ ನಮ್ಮಪ್ಪ ಹಂಚಿಕೆ ಮಾಡಿಕೊಟ್ಟಿದ್ದ ಸರಿ ಅಂತ್ರಿ.
ಅಲ್ಲೇ ಇವನ ನಾಲ್ಕು ಮಂದಿ ಹಿರಿಯರ ಸಮ್ಮುಖದೊಳಗೆ ಒಬ್ಬೊಬ್ಬರಿಗೆ ಹತ್ತತ್ತು ಗನ್ಫುಟ್ ಸರಿಯಾಗಿ ಹಂಚಿಕೊಟ್ಟೇನಿ, ಅದ ಸರಿಯಾಗಿಲ್ಲ ಅಂತಾನವ? ಯಾಕೆ ಅವ್ರ ಅಪ್ಪಗ ಅವನ ಒಬ್ಬನ ಹುಟ್ಟ್ಯಾನಂತಾನೆ.
ಅದಕ್ಕೆ ರೀ ಹಿಂಗಾದ್ರೆ ಹೊಂದಂಗಲ್ರಿ ಅದು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಡು ಬರ್ರಿ.
ನೋಡು ಮಲ್ಲೇಶಿ, ಪೊಲೀಸ್ ಸ್ಟೇಷನ್ ಗಿಲೀಸ್ ಸ್ಟೇಷನ್ ಎಲ್ಲ ಏನು ಬೇಡ, ಅವ್ನು ಕರೆಸಿ ನಾನು ಅಪ್ಪಾರು ಮಾತಾಡಿ ಬುದ್ಧಿ ಹೇಳ್ತೇವಂತ ಅವಂಗ.
ಅದಕ್ಕೆಲ್ಲ ಬಗ್ಗುದಿಲ್ಲ ತೋರಿ ಅವ. ಅವ ಭಾಳ ಬಲ್ತ್ ಬಿಟ್ಟಾನ್ರಿ ಈಗ.
ಬಲೀಲಿ ಬಲೀಲಿ ಮಲ್ಲೇಶಿ, ಏನ್ ನಮ್ಮ ಮಾತು ಮಿಕ್ಕಕ್ಕ ನನವ? ಬಲ್ತ್ ಗಿಡದ ಬೇರ್ನ ಹೆಂಗೆ ಕಟ್ ಮಾಡ್ಬೇಕನ್ನೋದು ನಮಗೆ ಗೊತ್ತೈತಿ.
ಮಲ್ಲೇಶಿ, ನೀ ಹೇಳುದ ಬೇರೆ ಆಕೇತಿ, ನಾವು ಕರೆಸಿ ಮಾತಾಡೋದನ್ನ ಬೇರೆ ಆಕೇತಿ. ನಾವಿಬ್ರು ಮಾತಾಡೋತನ ನೀವು ಒಂದು ಸ್ವಲ್ಪ ಸಮಾಧಾನದಿಂದ ಇದ್ದು ಬಿಡ.
ಮಲ್ಲೇಶಿ, ನಾವೆಲ್ಲ ಕರೆಸಿ ಬುದ್ಧಿ ಹೇಳ್ತೀವಿ. ಕೇಳ್ದ ಚಲೋ ಆತು, ಕೇಳಲಿಲ್ಲ ಅಂದ್ರೆ ನೀ ಹೇಳ್ದಂಗೆ ಪೊಲೀಸರನ್ನ ಕರೆಸಿ ನಡನ ಮುಗಿಸೋಣಂತ.
ಹಂಗಾರೆ ನಾ ಏನು ಅದನ್ನೇನು ಒಡ್ಡ ತೆಗೆದ ಹಾಕೋದು ಬೇಡ ಅಂತೀರಿ?
ಬೇಡ ಬೇಡ, ನಾವೆಲ್ಲ ಕರೆಸಿ ಬುದ್ಧಿ ಹೇಳೋ ಮಠ ನೀ ಅದನ್ನೇನು ಮುಟ್ಟಾಕನ ಹೋಗ್ಬೇಡ.
ಈಗ ಎಲ್ಲಿ ಅದ ನಿಮ್ಮ ತಮ್ಮ?
ದೊಡ್ಡ ಗೌಡ್ರ ಅಂಗಳಕ್ಕೆ ಹೋಗೈತನ ಇದು ನ್ಯಾಯ.
ಹೌದ್ರಿ ಅಣ್ಣಾರ,
ಹೋಗ್ಲಿ ತೋ ಹೋಗ್ಲಿ, ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಯಾವ ಆದ್ರ ನಮಗೇನು
ನಮ್ಮಣ್ಣ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅನ್ನತ್ತಿದ್ದಾರ್ರಿ.
<laughs> ಪೊಲೀಸು ಕಂಪ್ಲೇಂಟ್ ನಾನು ನೋಡ್ಲಾರ್ದ್ವೇನು ಲೇ ತಮ್ಮವು, ಬರ್ಲಿ ತಗೋ. ಅದು ಯಾವ ಬಂದು ನಿನ್ನ ಮೈ ಮುಟ್ತಾನ ನಾನು ನೋಡ್ತೇನೆ.
ಅದಕ್ಕೆ ನಮ್ಮ ಅಣ್ಣಗ್ಯಾಡ ನಾನು ಕಡ್ತಾ ಕೊಟ್ಟ ಬಂದೀನಿ.
ಹಾಂ, ಚಲೋ ಮಾಡಿ ನೀನು. ಇನ್ನೊಂದೆರಡು ಕಡ್ತ ನೀಡ್ಬೇಕಾಗಿತ್ತು ಅವಂಗ, ಗೊತ್ತಾಕಿತ್ತು ದೊಡ್ಡ ಗೌಡ್ರ ಅಂತಲ್ಲಿ ಹೋಗುದು ಅವಂಗ.
ಈಗ ದೊಡ್ಡ ಗೌಡ್ರ ಕಡೆ ಕರ್ಸಿದ್ರ ನಾ ಏನು ಹೇಳಿರಿ?
ಅವಂಗೇನು ಹೇಳ್ತಿದ್ದಿ, ಮಾಜಿ ಮೆಂಬರ್ ಸಮ್ಮುಖದಾಗ ಮುಗಿಲ್ರಿ ನಮ್ಮ ನ್ಯಾಯ ಅಂತ ಹೇಳ. ಅವಾಗ ಸರಳ ನನ್ನ ಕರೆಸ್ತಾನ, ನಾ ಎಲ್ಲ ಮಾತಾಡ್ತೇನೆ ಅವಾಗ.
ಆಯ್ತು ರೀ ಅಣ್ಣಾರ, ಪೊಲೀಸರು ಏನಾರ ಫೋನ್ ಮಾಡಿದ್ರ ನಿಮ್ಮಂತ್ಯಾಗ ಬರ್ತೇನೆ ನೋಡ್ರಿ.
ಆಯಿತು, ನನಗೆ ಹೇಳಿ, ನಾ ಎಲ್ಲ ನೋಡ್ಕೋತೇನೆ.
ಆಯ್ತು ರೀ ಅಣ್ಣಾರ, ನಾನು ಬರ್ತೇನೆ ರೀ.
ಇವತ್ತ ಪಂಪ್ ಕುಲ ಸಿಕ್ಕತ್ತೆ, ನಾನು ಹೆಂಡತಿ ಕರ್ಕೊಂಡು ಹೋಗಿ ಪಟಕ್ನ ಮುಗಿಸ್ಕೊಂಬಂದ್ರಾತ. ಮಂಜುಳ, ಏ ಮಂಜುಳ, ಮಂಜುಳ,
ಏನ್ರಿ?
ದೌಡ ಉಣ್ಣಾಕ ಹಾಕೊಂಬಾ, ಊಟ ಮಾಡಿ ಎಣ್ಣೆ ಹೊಡ್ಯಾಕ ಹೋಗುಣಂತ.
ಯಾ ಎಣ್ಣಿ ರೀ?
ಆ ಗೊಂಜಾಳದಾಗ ಕಸ ಭಾಳ ಬರ್ತೈತಿ, ಅದ ಕಸ ಸಾಯುವಂತ ಎಣ್ಣೆ.
ಹೌದ್ರಿ, ಉಣ್ಣಾಕ್ ಹಾಕೊಂಬರ್ತೀನಿ, ಊಟ ಮಾಡಿ ಹೋಗಿ ಹೊಡೆದ್ ಬರ್ರಿ.
ನೀನು ಬರುವಂತೆ, ಇಬ್ರು ಕೂಡ ಹೋಗಿ ಹೊಡೆದು ಬರೋಣಂತ. ಉಣ್ಣಾಕ ಕೂಡ ನೀನು ಊಟ ಮಾಡ, ಕಟ್ಕೊ ಉಣ್ಣಾಕ, ಇಬ್ರು ಕೂಡ ಹೋಗುಣಂತ.
ನೀವ್ ಎಣ್ಣೆ ಹೊಡೆದ್ರ ನಾ ಯಾಕೆ ಬರ್ಲಿ ರೀ?
ನೀರು ನಿಮ್ಮ ಅಪ್ಪ ತಂದು ಹಾಕ್ತಾನ, ನೀರು ತಂದು ಹಾಕುವಂತೆ ನಡಿಯ.
ಅಲ್ರಿ, ನಿಮ್ಗೆ ನೀರ್ ತಂದು ಹಾಕಕ್ ಒಬ್ರು ಬೇಕೇನ್ರಿ?
ಹಾಂ, ಮತ್ತು ಒಬ್ರು ನೀರು ಹಾಕಿ ಪಂಪ್ ಹರಿಸಿದ್ರ ದೌಡ್ ಆಕತಿ. ಹಾಂ, ನೀನು ಊಟ ಮಾಡು, ಇಬ್ರು ಕೂಡ ಹೋಗೋಣಂತ ದೌಡ.
ನಾವಲ್ರಿಪ್ಪ, ನನಗೆ ಆರಾಮಿಲ್ಲ, ಮುಂಜಾನಿಂದ ಹೊಟ್ಟಿ ನುಯ್ಸಾಕತೈತಿ ನಂದು.
ಅಲ್ಲ, ಇದರ ಅವನ ಹೊಲಕ್ಕೆ ಹೋಗೋಣ ಅಂದ್ಗುಟ್ಲೆಕ್ಕ ಹೊಟ್ಟೆ ನೀವು ಚಲೋ ಆತ ಇದು.
ಕರೇಗ ಹೊಟ್ಟಿ ನುಯ್ಸಾಕತೈತ್ರಿ ಮುಂಜಾನಿದ್ದ. ನೀವು ಒಬ್ರ ಹೋಗಿ ಎಣ್ಣೆ ಹೊಡೆದ್ ಬರ್ರಿ.
ಅಲ್ಲಿ ಹೆಂಗೆ ವಿಚಾರ ಮಾಡ್ತೀನಿ ನೀನು? ಒಬ್ಬನ ನೀರು ಹಾಕ್ಕೊಂಡು ಒಬ್ಬನ ಪಂಪ್ ಹೊತ್ಕೊಂಡು ಹೆಂಗೆ ಹೊಡಿಲಿ ನಾನು? ನಾನೇನು ಮನುಷ್ಯನ್ ಮಾಡಿ ಮಿಷನ್ ಮಾಡಿ?
ನಿಮ್ಗೆ ಒಬ್ರಿಗೆ ಆಗಲ್ಲ ಅಂದ್ರೆ ಬಿಡ್ರಿ, ನಾಳೆ ಇಬ್ರು ಸೇರಿ ಹೋಗೋಣಂತೆ.
ಪಂಪ್ ನಮ್ಮ ಅಪ್ಪನ ಮನೆ ಅರ್ಧ ಅಲ್ಲದ, ನಾವು ತಿಳಿದಾಗ ಹೊಡೆದು ಬರಾಕ. ಇವತ್ತ ಹೊಡೆದ ಕೊಡ್ತೇವೆ ಅಂತೇಳಿ ಇಸ್ಕೊಂಬಂದನ ಅದನ್ನ.
ಅಲ್ರಿ, ಅವ್ರ ಇವ್ರ ಕಡೆ ಯಾಕೆ ಇಸ್ಕೊಂಬರ್ಬೇಕ್ರಿ? ನೀವು ಒಂದು ಸ್ವಂತಕ್ಕೆ ತಗೋಬೇಕಿಲ್ಲ, ನಮ್ಗೆ ಅನುಕೂಲ ಇದ್ದಾಗ ಹೋಗಿ ಹೊಡೆದ್ ಬರಾಕ್ ಬರ್ತಿತ್ತೆ.
ಸ್ವಂತಕ್ಕೆ ತಗೊಳಕ ರೊಕ್ಕ ರೊಕ್ಕ ಬೇಕಲ್ಲ.
ಇಂಥವು ತಗೋನಕ ರೊಕ್ಕ ಇರಂಗಿಲ್ಲ ನಿಮ್ಗೆ, ಸೆರೆ ಕುಡಿಯಕಾದ್ರ ರೊಕ್ಕ ಇರ್ತಾವು. ಇಂಥವು ತಗೋಬೇಕಂದ್ರ ಮಂದಿ ಬಂದು ಕೊಡ್ತಾರ ನೋಡ್ರಿ ನಿಮ್ಗೆ ರೊಕ್ಕನ.
ಏ ಮಾರಾಯ, ಏನೇನಾರ ಮಾತಾಡಿ ನಾನು ತಲೆ ಹಾಪ್ ಮಾಡಕ್ ಹೋಗ್ಬೇಡ. ಈಗ ಪಂಪ್ ಸಿಕ್ಕತ್ತಿ, ನಡಿ ಹೋಗಿ ಹೊಡೆದು ಬರೋಣಂತ.
ನೋಡ್ರಿ, ನಿಮ್ಗೆ ಉಣ್ಣಾಕ ಕೊಡ್ತೇನಿ, ಉಂಡು ಬೇಕಂದ್ರ ಹೊಡೆದ್ ಬರ್ರಿ, ಬೇಡ ಅಂದ್ರ ಬಿಡ್ರಿ. ನನಗಂತ್ರ ಆರಾಮಿಲ್ಲ, ನಾ ಅಂತ್ರ ಬರಾಕ್ ಆಗಂಗಿಲ್ಲ.
ಏ ಹಂಗೆ ಅನ್ಬೇಡ, ನಾನು ಹೆಂಡ್ತಿ ಶಾನ್ಯಾಕಿಂತಾನೆ. ಅದು ಆ ಎಣ್ಣೆ ತುಂಬಂದು ಹೊಲ್ದಾಗಿಟ್ಟು ಬಂದನೆ, ನಾಲ್ಕ ಪಂಪ್ ಆಕತ್ತದ. ಇಬ್ರು ಕೂಡಿ ಮಾತಾಡ್ಕೋಂತ ಹೊಡೆದು ಬಂದ್ರೆ ಗೊತ್ತಾಗುದಿಲ್ಲ ಅದು ಹೆಂಗೆ ಹೊಡೆದೇವು ಅಂತೇಳಿ. ಹೊಡೆದು ಬರೋಣ ಬಾರ.
ನೋಡ್ರಿ, ನನ್ನ ಗಂಡನು ಶಾಣೆನ ಅಂತೀನಿ, ನಿಮ್ಗೆ ಬೇಕಂದ್ರೆ ಒಬ್ರ ಹೋಗಿ ಹೊಡೆದ್ ಬರ್ರಿ, ಇಲ್ಲಾಂದ್ರೆ ಯಾರನ್ನಾರ ಕರ್ಕೊಂಡು ಹೋಗ್ರಿ. ನನಗಂತ್ರ ಬರಾಕ್ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ.
ಆದರೂ ಕೆಟ್ಟ ಮಂಡ್ ಹೆಣ್ಣದ ನೀನು. ನಡೀರಿ ಹೋಗಿ ಹೊಡೆದು ಬರೋಣ ಅಂತೇಳಿ ಒಂದು ಮಾತೂ ನಿನ್ನ ಬಾಯ ಬರುವಲ್ಲ ನೋಡು.
ಅನ್ನಂಗಿಲ್ರಿ ನಾನು. ನಾ ಯಾಕೆ ಅನ್ಬೇಕ್ರಿ? ನೀವೇನ್ರ ಮದ್ವಿ ಮಾಡ್ಕೊಂಡ್ ಬರುವಾಗ ಹೇಳಿದ್ರೇನ್ರಿ ಹೊಲಕ್ಕೆ ಕರ್ಕೊಂಡೋಗಿ ಕೆಲಸ ಮಾಡಿಸ್ತೇನೆ ಅಂತ ಹೇಳಿ?
ಅಲ್ಲ, ನೀನು ರೈತರ ಮನ್ಯಾಗ ಹುಟ್ಟಿಲ್ಲ, ಇಂಥವೆಲ್ಲ ಹೇಳ್ಬೇಕ ನಿನಗೆ.
ನಾ ರೈತರ ಮನ್ಯಾಗ ಹುಟ್ಟಿದ್ರು ನಮ್ಮಪ್ಪ ನಂಗೆ ಹೊಲ್ದಾಗ ಕೆಲಸ ಮಾಡಕ್ ಹಚ್ಚಿಲ್ರಿ.
ನಿಮ್ಮಪ್ಪ ಅವನ ಹೊಲ್ದಾಗ ಹೊರೆ ಮಾಡಕ್ಕೆ ಹಚ್ಚಿಲ್ಲ ಅಂದ್ರು ಗಂಡನ ಹೊಲ್ದಾಗಾರ ಬಾಳೆ ಮಾಡಂತ ಹೇಳ್ಯಾನಿಲ್ಲ ನಿನಗೆ?
ನೋಡ್ರಿ, ನಮ್ಮಪ್ಪ ಅದ್ನೇನು ಹೇಳಿಲ್ಲ, ನನಗಂತೂ ಬರಾಕ್ ಆಗೋದಿಲ್ಲ.
ಅಲ್ಲಲ್ಲಿ ನಿನಗೆ ಮಂದಿ ಹೊಲಕ್ಕೆ ಹೋಗಿ ದುಡ್ದು ಬಾ ಅಂತ ನಾ ಹೇಳಾಕತ್ತಿಲ್ಲ, ನಮ್ಮ ಹೊಲಕ್ಕೆ ಎಣ್ಣೆ ಹೊಡ್ಯಾಕ ಹೋಗುನ್ ಬಾ ಅಂತ ಕರೆ ಆತಾನೆ.
ನೋಡ್ರಿ, ನೀವು ಮಂದಿ ಹೊಲಕ್ಕರ ಹೋಗ್ರಿ, ನಮ್ಮ ಹೊಲಕ್ಕರ ಹೋಗ್ರಿ, ನಾ ಅಂತೂ ಬರಂಗಿಲ್ಲ. ಉಣ್ಣಾಕ್ ಹಾಕ್ಯಂಬಂದ್ ಕೊಡ್ತೇನ್ರಿ, ಉಂಡು ಎಲ್ಲರ ಹೋಗ್ರಿ.
ಲೇ, ನಿನ್ನ ಊಟನೂ ಬೇಡ, ನಿನ್ನ ಗೂಟನೂ ಬೇಡ, ನನಗೆ ಹೆಂಗೆ ತೀತೈತಿ ಹಂಗೆ ಹೊಡ್ಕೊಂಡ್ ಬರ್ತಾನೆ ತಗೋ ನಾನು.
ಬರಂಗಿಲ್ಲ ನೀ, ಹೆಂಗೆ ಬರಂಗಿಲ್ಲ ನೋಡ್ತಾನೆ ನೀನು, ಹೊಳ್ಳಿ ಬಂದು ಮಾಡ್ತಾನೆ ನಿನ್ನ ಈಗ ಅಲ್ಲಿ ನಿನ್ನ. ಎಲ್ಲ ಇವು ನಾವು ನಂದು ಒಳ್ಳೆ ಕತೆ ಆತ್ಪ ಮಾರಾಯ. ಅಲ್ಲ ಮಂದಿ ಹೊಲಕ್ಕೆ ಹೋಗಿ ದುಡೇನಿ ಐಕೀಗ ನಾನು ನಮ್ಮ ಹೊಲಕ್ಕೆ ನೀರು ಹಾಕಕ್ಕೆ ಬಂದ್ರೆ ಒಲ್ಲಿ ಅಂತಾಳ. ಅದೇನ ಅಂತಾರಲ್ಲ, ಚಂದ ನೋಡಿ ಮಾಡ್ಕೊಂಡು ಚಾಳಿ ನೋಡಿ ಕೈ ಬಿಟ್ಟಿದ್ರಂತ, ಹಂಗಾತ್ ನಾನು ಬಾಳೆ. ಅಲ್ಲ ಈಗ ಒಬ್ಬನ ನೀರು ಹಾಕ್ಕೊಂಡು ಹೆಂಗೆ ಎಣ್ಣೆ ಹೊಡಿಬೇಕು ನಾನು? ಹಾಂ, ಇಲ್ಲೊಂದು ಗಿರಾಕಿ ಬಂದು ತಡಿ. ಏ ಹನುಮ್ಯಾ, ಈ ಕಡೆ ಹೊಂಟಿ ಅಲ್ಲಿ ಖಾಲಿ ಇದ್ರ ಬಾಲಿ ಹೋಗಿ ಎಣ್ಣೆ ಹೊಡೆದು ಬರೋಣಂತ.
ಚಲೋ ಆತ್ ಬಾರೋ ಮರ, ಮುಂಜಾನಿಂದ ನಾನು ಎಣ್ಣೆನ ಹೊಡೆದಿಲ್ಲ, ಹೊಡೆದು ಬರೋ ನಡಿ.
ಲೇ ಮಗನ, ಯಾ ಎಣ್ಣೆ ಮಾಡಿಲೇ ನೀನು?
ಮತ್ತಿನ್ಯಾಯ ಎಣ್ಣೆ ಸರಿ?
ಲೇ ಹುಚ್ಚುಳ ಮಗನ, ನಾ ಸೆರೆ ಕುಡಿಯಾಕ ಹೋಗೋಣ ಅಂತ ಹೇಳಿಲ್ಲ, ಗೊಂಜಾಳಕ್ಕ ಲಾಡಿ ಎಣ್ಣೆ ಹೊಡೆದು ಬರೋಣ ಬಾ ಅಂತ ಹೇಳಿದೆ.
ಹೌದಾ?
ಹ್ಞೂ, ನೀನು ನೀರು ತಂದು ಹಾಕ್ ಬಾ, ನಾ ಎಣ್ಣೆ ಹೊಡಿತೇನಂತ.
ಏ ಒಲ್ಲೆವ ಮರ, ನನಗೆ ಅರ್ಜೆಂಟ್ ಕೆಲಸ ಅದಾವ ಬೇರೆವ.
ಲೇ ನೀನು ನನ್ನ ಕೂಟ ಎಣ್ಣೆ ಹೊಡ್ಯಾಕೆ ಬಂದೆ ಅಂದ್ರೆ ನಿನಗೊಂದು ಕ್ವಾಟ್ರ್ ಸೆರೆ ಕುಡಿಸ್ತೇನೆ. ಮೊದಲು ಈ ಎಣ್ಣೆ ಹೊಡಿನ, ಆಮ್ಯಾಗ ಇಬ್ರು ಕೂಡಿ ಆ ಎಣ್ಣೆ ಹೊಡಿನಂತ.
ಹಂಗಾದ್ರೆ ಮೊದ್ಲೇಕ್ ನನಗೆ ಒಂದು ನೈಂಟಿ ಕೊಡಿಸ್ಬೇಕು ನೋಡು.
ಆತ್ ನಡಿ ಹಂಗಾರೆ, ಆ ಪರಮೇಶ್ ಅಂಗಡ್ಯಾಗ ತೊಗೊಂಡು ಹೋಗೋಣಂತ.
ನಡಿ ಹಂಗಾರೆ ಹೋಗುನು.
ಹಾಂ
ಅಲೆ ನಮ್ಮ ನಿಂಗೆ ಇಲ್ಲೇ ಐತಲ್ಲ. ನಿಂಗವ್ವ,
ಹಾಂ ಬರ್ರಿ ಮೆಂಬರ.
ಆಕಳ ಮೇಯ್ಸಕ್ ಬಂದೇನ?
ಹೌದ್ರಿ, ಮನ್ಯಾಗ ಮೇವು ಖಾಲಿ ಆಗಿತ್ರ, ಅದಕ್ಕೆ ಹೊಲಕ್ಕೆ ಕರ್ಕೊಂಬಂದಿದ್ದೆ ರೀ.
ಅಡ್ಡಿ ಇಲ್ಲ. ನಿಂಗವ್ವ, ಎಷ್ಟು ಹಿಂಡ್ತೈತಿ ನಿನ್ನ ಆಕಳ?
ಇದು ಮುಂಜಾನೆ 4 ಲೀಟ್ರ್ ಹಿಂಡ್ತೈತ್ರೆ, ಸಂಜೆಗೆ 4 ಲೀಟ್ರ್ ಹಿಂಡ್ತೈತ್ರಿ.
ಅಷ್ಟ? ಅಲ್ಲ, ನೋಡಾಕರ ಎಂಥದೈತಿ, ಬರೀ 4 ಲೀಟ್ರ್ ಹಿಂಡ್ತೈತೆ.
ಏನು ಮಾಡೋದು ಬಿಡ್ರಿ ಮೆಂಬರ, ನೋಡಕ್ಕೆ ದೊಡ್ಡದೈತ್ರಿ, ಆದ್ರೆ ಕಡಿಮೆ ಹಿಂಡ್ತೈತಿ.
ಇದನ್ನ ಕೊಟ್ಟು ಬೇರೆ ತಗೋಬೇಕಿಲ್ಲ, ಜಾಸ್ತಿ ಹಿಂಡುವಂಥದ್ದು.
ಎಲ್ಲ ಕೆತ್ ಬಿಡ್ರಿ ಮೆಂಬರ, ನಮ್ಮ ಕಡೆ ರೊಕ್ಕ ಬೇಕಲ್ರಿ ತೊಗೊಳಕ.
ಅಯ್ಯ ಹುಚ್ಚಿ, ರೊಕ್ಕದ ಬಗ್ಗೆ ಯಾಕೆ ಚಿಂತೆ ಮಾಡ್ತಿದ್ದಿ? ರೊಕ್ಕ ಬೇಕಂದ್ರೆ ನಾ ಕೊಡ್ತೇನೆ ತಗೋ.
ಬ್ಯಾಡ್ರಿಪ್ಪ, ಇದ ಸಾಕ್ರಿ, ಇದೊಂದ ನಮ್ಮ ಮನಿತನ ನಡೆಸ್ತೈತ್ರಿ.
ಹಂಗಂತೀಯ?
ಹಾಂ ರೀ.
ಹಾಂ, ಅದಿರ್ಲಿ ಬಿಡು. ಮತ್ತು ನಾ ಹೇಳಿದ ವಿಚಾರ ಏನು ಮಾಡಿದಿ?
ಏನ್ರಿ ಅದು?
ಅದನ್ನ ನಮ್ಮ ಸಂಬಂಧದ ಬಗ್ಗೆ. ಅಲ್ಲಲ್ಲ, ಅಕ್ರಮ ಸಂಬಂಧದ ಬಗ್ಗೆ.
ನೀವು ಅದಕ್ಕೆ ಬಂದ್ರೇನಿಲ್ಲಿ?
ಇಲ್ಲ ಬಿಡ, ನಾನು ಹೊಲಕ್ಕೆ ಹೋಗಿದ್ನಿ, ನಾನು ನಿನ್ನ ನೋಡಿದ್ನಲ್ಲ, ಅದಕ್ಕೆ ಭೇಟಿಯಾಗಿ ಮಾತಾಡ್ಸಿ ಹೋದ್ರಾತಂತ ಬಂದೆ.
ನನಗೆ ಅದ್ರ ಮೇಲೆ ಆಸೆ ಇಲ್ಲ ಬಿಡ್ರಿ.
<laughs> ನಿನಗಿಲ್ಲಂದ್ರೆ ಏನಾತ್ ನಿಂಗವ್ವ, ನನಗೈತಲ್ಲ.
ಅದಕ್ಕೆ ನಾನೇನು ಮಾಡ್ಬೇಕ್ರಿ
ನೀ ಏನು ಮಾಡಬೇಡ, ಸುಮ್ಮನೆ ಹ್ಞೂ ಅನ್ನು ಸಾಕು, ಉಳ್ದಿದ್ದು ನಾ ಮಾಡ್ತೇನೆ.
ಮೆಂಬರ? ಮನ್ಯಾಗ ವಯಸ್ಸಿಗೆ ಬಂದಿರೋ ಮಗ ಅದಾನ್ರಿ, ನಮ್ಮವ್ ಹಿಂಗ ಅಂತ ಗೊತ್ತಾದ್ರ ಅವನೇನು ಅನ್ಕೋತಾನ್ರಿ?
ಅವಂಗ ಯಾಕೆ ಗೊತ್ತು ಮಾಡ್ತೀನಿ ನಿಂಗವ್ವ? ಅವಂಗ ಗೊತ್ತಾಗ್ಲಾರಂಗ ಮ್ಯಾನೇಜ್ ಮಾಡೋಣಂತ.
ಇವತ್ತಲ್ಲ ನಾಳೆ ಗೊತ್ತಾಗೋದಲ್ರಿ. ಹೂಸ್ಬಿಟ್ರೆ ನಾರ್ಲಾರ್ದಂಗೆ ಇರ್ತೈತೇನು? ನಾಳೆ ಅವ್ನ ಲಗ್ನ ಆಗಿ ಅವ್ನ ಹೆಂಡ್ತಿ ಬಂದ್ರ ಆಕಿ ನನ್ನ ಬಗ್ಗೆ ಏನು ತಿಳ್ಕೊತಾಳ್ರಿ?
ನಿಂಗವ್ವ, ನೀನು ಅವನ ಮದುವೆ ಆಗುತನ ಹ್ಞೂ ಅನ್ನ ಸಾಕು. ಅಲ್ಲಿ ಮಟನಾರ ನಾವು ಚಂದ ಇರೋಣಂತ. ನಾಳೆ ನಿನ್ನ ಮಗನ ಲಗ್ನ ಆತಂತ ಇಟ್ಕೋ, ನಿನ್ನ ಕೈ ಬಿಟ್ಬಿಡ್ತ ನಾನು. ಕೇಳಿಲ್ಲ, ನಿನ್ನ ಮಗನ ಲಗ್ನಾನ ಹೌದ ಹೌದು ಅನ್ನುವಂಗ ಊರು ತುಂಬ ಪೆಂಡಾಲ್ ಹಾಕಿ ಭಾಳ ಅದ್ದೂರಿಯಾಗಿ ಮಾಡೋಣಂತ.
ಮುಂದಿಂದು ಯಾರು ಕಂಡಾರ್ ಬಿಡ್ರಿ, ಅವ್ನ ಹಣೆ ಬರ್ದಾಗ ಏನು ಇರ್ತೈತಿ ಅದ ಆಗ್ತೈತಿ.
ಈಗ ನನ್ನ ಹಣೆ ಬರ ನೀನು ಬೇಡಾಕತ್ತೈತಿ, ಏನು ಮಾಡೋದು?
ಅದು ಹಣೆ ಬರ ಅಲ್ರಿ, ನಿಮ್ಮ ಚಟ ಅದು.
ನಿಂಗವ್ವ, ಹಾಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ. ಇದ್ರಾಗ ನನ್ನ ಒಬ್ಬನ ಸುಖ ಅಷ್ಟೇ ಇಲ್ಲ, ನಿನ್ನ ಸುಖ ಸಂತೋಷನೂ ಐತಿ. ನಿಂಗವ್ವ, ನಿನಗೆ ಖರೆ ಹೇಳ್ತೇನೆ, ನನಗೆ ಬರೀ ನಿಂದ ಗುಂಗಾಗೈತಿ. ಹೊಟ್ಟಿಗೆ ಊಟ ಸೇರುವಲ್ದು, ಕಣ್ಣಿಗೆ ನಿದ್ದೆ ಹತ್ತುವಲ್ದು, ನನಗೆ ಕುಂತ್ರೂ ಸಮಾಧಾನ ಇಲ್ಲ, ನಿಂತ್ರೂ ಸಮಾಧಾನ ಇಲ್ಲ. ಬರೇ ನಿನ್ನ ನೋಡ್ಬೇಕನ್ನಿಸ್ತತಿ, ನಿನ್ನ ಕೂಟ ಮಾತಾಡ್ಬೇಕನ್ನಿಸ್ತತಿ. ಇದಕ್ಕೆ ಪ್ರೇಮ ಅಂತ ತಿಳ್ಕೊಂತೀಯೋ ಕಾಮ ಅಂತ ತಿಳ್ಕೊಂತೀಯೋ ನಿನಗೆ ಬಿಟ್ಟಿದ್ದ ನಿಂಗವ್ವ.
ಈ ಪ್ರೇಮ ಕಾಮದ ಪಾಠ ತಿಳ್ಕೊಳಕ ಹರೇದ ಹುಡುಗಿ ನಾನಲ್ರಿ, ಅದನ್ನ ದಾಟಿ ಬಂದ್ಬಿಟ್ಟಿನಿ. ನನಗಿದ್ರ ಮ್ಯಾಗ ಆಸೆನೇ ಇಲ್ರಿ.
ಇರ್ತಾವು, ಇದ್ರೂ ಮರಿಯಾಗಿರ್ತಾವ ನಿಂಗವ್ವ. ನಿನ್ನ ಮರೆ ಮಾಚಿದ ಆಸೆಗಳಿಗೆ ಕನ್ನಡಿ ಹಿಡ್ಯಾಕಂತನ ನಾ ಬಂದೇನಿ ನಿಂಗವ್ವ. ನೀ ಒಂದು ಸಲ ಹ್ಞೂ ಅನ್ನ, ನೀ ಈಗಿರು ನಿನ್ನ ಪಿಕ್ಚರ ಚೇಂಜ್ ಮಾಡ್ತೇನೆ ನಾನು.
ಅಲ್ರಿ ಮೆಂಬರ, ಮನ್ಯಾಗ ಅಂತ ಚಂದ ನನ್ನ ಹೆಂಡ್ತಿ ಇಟ್ಕೊಂಡು ನನ್ ಕೇಳಕ್ ನಿಮ್ಮ ಮನಸ್ಸರ ಹೆಂಗೆ ಬರ್ತೈತ್ರಿ?
ನಿಂಗವ್ವ, ಸಾಯಿತನ ಅದೊಂದ ಮುಸುಡಿ ನೋಡ್ಕೊಂತ ಹೆಂಗಿರ್ಲಿ ಹೇಳಿ ನಾನು. ನನಗೂ ಬೇರೆ ಬೇರೆದವ್ರ ಕೂಟ ಬೇರೆ ಬೇರೆ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಬೇಕಂತ ಇರ್ತಾವ. ನಮ್ಮ ಅಜ್ಜನ ಕಾಲದಾಗ 4-5 ಮೇಂಟೈನ್ ಮಾಡ್ತಿದ್ರಂತ. ನನ್ನ ರೇಂಜಿಗೆ ನಾನು ಯಾಡಾರ ಮಾಡೋದು ಭಾಳನ.
ಎರಡ ಅಂತ ಹೇಳ್ತೀರಿ, ಯಾರಿಗೆ ಗೊತ್ತು ಎಷ್ಟೆಷ್ಟು ಮಂದಿ ಅದಾರ ಅಂತ ಹೇಳಿ.
ಏ ನಿಂಗವ್ವ, ನೀ ನನ್ನ ಬಗ್ಗೆ ಹಂಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹಂಗಾದ್ರ ನೀವು ಆ ಮಂಜಾನ ಹೆಂಡ್ತಿ ಪ್ರೇಮನ್ ಕೊಟ್ಟಿದ್ದಿದ್ದು ಸುಳ್ಳನ್ನ?
ಏ ನಿಂಗವ್ವ, ಅವರಿಬ್ರು ಗಂಡ ಹೆಂಡ್ರ ನ್ಯಾಯ ಮಾಡ್ತಿದ್ರು ಅಂತೇಳಿ ಅವ್ರ ಮನೆಗೆ ಒಂದಿಟ್ಟು ನ್ಯಾಯ ಬಗೆಹರ್ಸಕ್ ಹೋಗಿದ್ನಿ. ಹಿಂಗಂತ ಊರು ಹಿರಿಯ ಆಗಿ ನಾನು ಯಾರ್ದಾರ ಮನೆಗೆ ನ್ಯಾಯ ಬಗೆಹರ್ಸಕ್ ಹೋದ್ರ ಅವ್ರ ಕೂಟ ಎಲ್ಲ ಸಂಬಂಧ ಕಟ್ಟಾಕಿ ಬಿಡು ನೀನು. ಅಲ್ಲ, ಆಕೇನಾರ ನನ್ನ ಕೂಟ ಇದ್ದಿದ್ದ ಖರೆ ಆಗಿದ್ರ ನನ್ನ ಬಿಟ್ಟು ಬ್ಯಾರೆದವನ ಕೂಟ ಯಾಕೆ ಓಡ್ ಹೊಕ್ಕಿದ್ಲಕ್ಕಿ ಹೇಳ?
ಹೌದಲ್ರಿ, ಮತ್ತ ಆಕಿ ಯಾರು ಕೊಟ್ಟು ಓಡಗಳಂತ್ರಿ?
ಆಕಿ ಸುದ್ದಿ ನಿನಗೆ ಎದಕ್ಕೆ ಬೇಕು? ಯಾರ್ದಾರ ಕೂಟ ಹೋಗೋಳಕ್ಕೆ ತಗ ಹಾಳಾಗಿ. ಈಗ ನಮ್ಮ ಸುದ್ದಿ ಮಾತಾಡು.
ನೀವು ಸುತ್ತಿ ಬಳಸಿ ಮತ್ತೆ ಅಲ್ಲಿಗೆ ಬರ್ತೀರಲ್ಲ.
ಹೌದ್ ನಿಂಗವ್ವ, ನನ್ನ ತಲ್ಯಾಗ ಒಂದು ವಿಚಾರ ಕಾಡಾಕತ್ತಂದ್ರ ಅದು ಕ್ಲಿಯರ್ ಆಗೋ ಮಟ್ಟ ಸಮಾಧಾನ ಆಗೋದಿಲ್ಲ ನನಗೆ. ಈಗ ಹೇಳ, ಎಸ್ ಆರ್ ನೋ, ಹಣ್ಣ ಕಾಯ ಒಪ್ಪಿಗೆ ಐತೆ ಇಲ್ಲ?
ನೀವೇನೋ ನಿಮ್ಮ ವಿಚಾರ ಹೇಳಿ ನಿಮ್ಮ ಮನಸ್ಸು ಹಗರ್ ಮಾಡ್ಕೊಂಡ್ರಿ, ಆದ್ರ ಆ ವಿಚಾರ ನನ್ನ ತಲೆಗೆ ಹೋಗ್ಬೇಕಂದ್ರ ನಾನು ಭಾಳ ವಿಚಾರ ಮಾಡ್ಬೇಕು.
ಇದ್ರಾಗ ವಿಚಾರ ಮಾಡೋದು ಏನೈತೆ ನಿಂಗವ್ವ? ಮನಸ್ಸಿದ್ರ ಹ್ಞೂ ಅನ್ಬೇಕಾ, ಇಲ್ಲ ಅಂದ್ರ ಒಲ್ಲೆ ಅಂತ ಹೇಳ್ಬೇಕು. ಹಿಂಗ ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಬಾರ್ದು.
ಮನಸ್ಸು ಐತೆ ಅಂತ ಹೇಳಿ ಮೈ ಮರ್ತು ಕುಣಿದ್ರ ನೋಡೋ ಮಂದಿ ಏನಂತಾರ್ರಿ? ಗಂಡ ಸತ್ತ ಭಾಳ ದಿನ ಆಗಿಲ್ಲ, ಇನ್ನೊಬ್ಬನ ಸೆಟ್ ಮಾಡ್ಕೊಂಡಾಳ ಅಂತಾರ. ಹಿಂಗ ಮಂದಿ ಬಾಯಿಗೆ ತುತ್ತಾಗಕ ನನಗೆ ಆಸೆ ಇಲ್ರಿ.
ನಿಂಗವ್ವ, ನೀನು ಮಂದಿ ಬಗ್ಗೆ ಯಾಕೆ ವಿಚಾರ ಮಾಡಕತ್ತಿದಿ? ಯಾರು ಸುದ್ದ ಅದಾರ ಹೇಳಿ ಈಗಿನ ಕಾಲ್ದಾಗ? ಮನ್ಯಾಗ ಗಂಡ ಇದ್ರು ಬ್ಯಾರೆದವ್ರ ಜೊತೆಗೆ ಹೋಗಿ ಕದ್ದು ಮುಚ್ಚಿ ಆಟ ಆಡಿ ಬರೋ ಮಂದಿ ಭಾಳ ಐತಿ ಈಗಿನ ಕಾಲ್ದಾಗ. ಹಿಂಗಿದ್ದಾಗ ನೀ ಅವ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ, ನಮ್ಮ ಬಗ್ಗೆ ವಿಚಾರ ಮಾಡು. ನೀ ಮಂದಿ ಬಗ್ಗೆ ಯಾಕೆ ವಿಚಾರ ಮಾಡ್ತೀನಿ? ನಮ್ಮ ಬಗ್ಗೆ ವಿಚಾರ ಮಾಡು.
ಅನ್ನಾರ.